ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾವು ಬೆಳಕು ಅನ್ನುವಂತಹ ಪಾಠದ ಬಗ್ಗೆ ಕೆಲವೊಂದಿಷ್ಟು ಚಟುವಟಿಕೆಗಳನ್ನ ಮಾಡಾಕತ್ತಿದ್ವಿ. ಹೌದು, ಆಲ್ರೆಡಿ ನಾವೇನ್ ಮಾಡಿದೀವಿ ಅಂದ್ರ ಬೆಳಕು ಪಾಠದಲ್ಲಿ ಬರ್ತಕ್ಕಂತಹ ಸಮತಲ ದರ್ಪಣಗಳ ಬಗ್ಗೆ ತಿಳ್ಕೊಂಡ್ವಿ. ಅದಾದ ನಂತರ ಎಡ ಬಲ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ, ಲೈಟ್ ಹೌಸ್ಗಳ ಬಗ್ಗೆ, ಟ್ರೈನ್ ಒಳಗಿರ್ತಕ್ಕಂತಹ ಲೈಟು, ಆ ನಂತರ ಯಾವಾಗ್ಲೂ ಬೆಳಕು ಯಾವ ರೀತಿಯಾಗಿ ಚಲಿಸ್ತದ, ನೇರವಾಗಿ, ಸರಳವಾಗಿ ಅಥವಾ ನೇರವಾಗಿ ಏನಾಗ್ತೈತ್ರಿ, ಚಲನೆ ಮಾಡ್ತೈತಿ. ಹಂಗ ಅದ ರೀತಿ ಒಳಗ ನಾವ್ ಇವತ್ತಿನ ದಿನ ಗೋಲಿಯ ದರ್ಪಣಗಳ ಬಗ್ಗೆ ತಿಳ್ಕೊಳತ್ತೀವಿ. ಗೋಲಿಯ ದರ್ಪಣ ಒಳಗ ಬರುವಂತಹ ಎರಡು ದರ್ಪಣಗಳು ಯಾವ್ಯಾವು? ಪೀನ ದರ್ಪಣ ಮತ್ತು ನಿಮ್ನ ದರ್ಪಣ. ಈ ಪೀನ ದರ್ಪಣ ಮತ್ತು ನಿಮ್ನ ದರ್ಪಣ ಒಳಗ ಎರಡು ಪ್ರಕಾರ ಒಳಗ ನಾವು ನೋಡಿದ್ವಿ. ಅವುಗಳನ್ನ ನಿಮಗ್ ಮುಟ್ಟಾಕು ಕೊಟ್ಟಿದ್ವಿ, ನೋಡಿದ್ರಿ ನೀವು ಸಹ ನೀವು. ಹೌದು, ಅವು ಯಾವ ರೀತಿಯಾಗಿದ್ದು, ನಿಮ್ನ ದರ್ಪಣ ಹೇಗಿತ್ತು ಮತ್ತು ಪೀನ ದರ್ಪಣ ಹೇಗಿತ್ತು ಅನ್ನೋದನ್ನ ನೋಡಿದ್ರಿ. ಈಗ ಅದ ಎಕ್ಸ್ಪೆರಿಮೆಂಟ್ ಅನ್ನ ನಾವೇನ್ ಮಾಡಾತೀವ್ರಿ, ಒಂದು ಸರಳ ಪ್ರಯೋಗವನ್ನ ಮಾಡಾಕತ್ತೀವಿ. ಈಗ ನಾನು ಇಲ್ಲಿ ಏನ್ ಮಾಡೇನ್ರಿ ಅಂದ್ರ ಒಂದು ಸ್ಟ್ಯಾಂಡ್ ಒಳಗಡೆ ಇಲ್ಲಿ ನಿಮ್ನ ದರ್ಪಣವನ್ನ ಇಟ್ಟಿನಿ. ಯಾವ ದರ್ಪಣ ಇಟ್ಟಿನಿ?
ನಿಮ್ನ ದರ್ಪಣ.
ಇಲ್ಲಿ ಕ್ಯಾಂಡಲ್ ಅನ್ನ ಹಚ್ಚಿವಿ, ಮೇಣಬತ್ತಿಯನ್ನ ಉರಿಲಿಕ್ಕೆ ಬಿಟ್ಟಿದೀವಿ. ಇದು ಸ್ಕ್ರೀನ್ ಅಂತ ಕರಿತೀವಿ ಅಥವಾ ಇದನ್ನ ಪರದೆ ಅಂತ ಕರಿತೀವಿ. ಹೌದು, ಈಗ ನಾವು ನಿಮ್ನ ದರ್ಪಣವನ್ನ ಇದ್ರ ಮೇಲ್ಗಡೆ ಇಟ್ಟಾಗ ಇಲ್ಲಿ ತಲೆ ಕೆಳಗಾದಂತಹ ಪ್ರತಿಬಿಂಬ ಕಾಣಿಸಾಕತೈತಿ ನಿಮಗ. ಪರದೆಯ ಮೇಲ್ಗಡೆ ನಾವೇನ್ ಮಾಡಾತೀವ್ರಿ, ತಲೆ ಕೆಳಗಾದ ಪ್ರತಿಬಿಂಬವನ್ನ ನೋಡಾತೀವಿ. ಕ್ಯಾಂಡಲ್ ಉರಿಯುವ ಬತ್ತಿಯ ಉಲ್ಟಾ ಚಿತ್ರವನ್ನ ನಾವ್ ಇಲ್ಲಿ ನೋಡಾಕತ್ತೀವಿ. ಹೌದು, ಯಾವ ಪ್ರತಿಬಿಂಬವನ್ನ ನಾವು ಪರದೆಯ ಮೇಲೆ ಪಡೀಲಿಕ್ಕೆ ಸಾಧ್ಯವೋ ಅಂತಹ ಪ್ರತಿಬಿಂಬಗಳನ್ನ ನಾವು ಯಾವ ಪ್ರತಿಬಿಂಬ ಅಂತ ಹೇಳ್ಬೋದು? ನಿಮ್ನ ದರ್ಪಣದಿಂದ ತಗೋಬಹುದು. ಆದ್ರ ಅಂತಹ ಪ್ರತಿಬಿಂಬಗಳಿಗೆ ಏನಂತ ಕರಿತೀವಿ ನಾವು? ಸತ್ಯ ಪ್ರತಿಬಿಂಬ. ಯಾವ ಪ್ರತಿಬಿಂಬಗಳನ್ನ ನಾವು ಪರದೆ ಮೇಲ್ಗಡೆ ಪಡಿಲಿಕ್ಕೆ ಸಾಧ್ಯವೋ ಅಂತಹ ಪ್ರತಿಬಿಂಬಗಳಿಗೆ ನಾವೆಲ್ಲ ಏನ್ ಹೇಳ್ಬೋದು? ಸತ್ಯ ಪ್ರತಿಬಿಂಬ ಅಂತ ಹೇಳಿ ಕರಿಬಹುದು. ಯಾವುವು ಪರದೆ ಮೇಲ್ಗಡೆ ನಾವು ಪಡಿಲಿಕ್ಕೆ ಸಾಧ್ಯವಿಲ್ಲವೋ ಅವುಗಳಿಗೆ ಮಿಥ್ಯ ಅಂದ್ರೆ ಸುಳ್ಳು ಪ್ರತಿಬಿಂಬ. ಈಗ ಇದು ನಿಮ್ನ ಆತ್ರಿ. ಈಗ ನಮ್ ಕಡೆ ಇನ್ನ ಒಂದ್ ಯಾವ್ದದ? ಪೀನ ದರ್ಪಣ. ಈಗ ನಿಮ್ನ ತಗದ್ ನಾ ಏನ್ ಮಾಡಾತೇನ್ರಿ, ಪೀನವನ್ನ ಇಡ್ತೇನೆ ನೋಡ್ರಿ. ಪೀನವನ್ನ ಇಟ್ಟಾಗ ನಮಗ್ ಏನಾದ್ರೂ ಸ್ಕ್ರೀನ್ ಮೇಲ್ಗಡೆ ಲೈಟ್ ಕಾಣಿಸ್ತೈತೆ ನೋಡ್ರಿ. ಇದ್ರ ಬೆಳಕಿಲ್ಲಿ ಏನಾದ್ರು ಛಾಯೆ ಬಿದ್ದೈತಿ? ಇಲ್ಲ, ಇದು ಕಾಣಿಸುದಿಲ್ಲ. ಹಾಗಿದ್ದಾಗ ಇಲ್ಲಿ ಬೆಳಕು ಏನಾಗೈತ್ರಿ ಅಂದ್ರ ಚದರಿ ಹೋಗೈತಿ. ಬೆಳಕು ಏನಾಗತೈತ್ರಿ? ಚದರ ಹೋಗಾಕತೈತಿ. ಹಾಗಾಗಿ ಇದರ ಪ್ರತಿಬಿಂಬವನ್ನ ನಾವು ಪರದೆ ಮೇಲ್ಗಡೆ ಪಡಿಲಿಕ್ಕೆ ಸಾಧ್ಯವಿಲ್ಲ. ಅರ್ಥ ಆಯ್ತು? ಆದರ ನಿಮ್ನ ದರ್ಪಣ ಒಳಗ ಏನಾಯ್ತ್ರಿ, ಪ್ರತಿಬಿಂಬಗಳು ಏನಾಯ್ತ್ರಿ, ಇಲ್ಲಿ ಒಂದ ಕಡೆ ಕಾನ್ಸಂಟ್ರೇಷನ್ ಆಯ್ತು, ಅಂದ್ರ ಒಂದ ಕಡೆ ಒಗ್ಗೂಡ್ತದ. ಹಾಗಾಗಿ ನಾವು ಇವುಗಳನ್ನ ಒಂದ ರೀತಿಯಲ್ಲಿ ಅಥವಾ ಪರದೆ ಮೇಲ್ಗಡೆ ನಾವೇನ್ ಮಾಡ್ಬೋದು, ಪಡಿಬಹುದು. ಇದು ದರ್ಪಣಗಳ ಬಗ್ಗೆ ಮಾಹಿತಿ. ಅರ್ಥ ಆಯ್ತಾ ಮಕ್ಕಳ? ಇವುಗಳನ್ನ ಎಲ್ಲೆಲ್ಲಿ ಬಳಸ್ತೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಈಗ. ಪಾಸ್.